ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ ಕಾರ್ತಿಕ ಪೂರ್ಣಿಮಾ. ಈ ದಿವಸ ಮೂರುನೂರ ಅರವತ್ತೈದು ಬತ್ತಿಯ ದೀಪವನ್ನು ಯಾಕೆ ಹಚ್ಚಿಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ನೋಡ್ರಿ. ಎರಡು ಸಾವಿರದ ಇಪ್ಪತ್ತೈದರ ಈ ಒಂದು ಕಾರ್ತಿಕ ಪೂರ್ಣಿಮಾವನ್ನು ಈ ದಿನ ನವಂಬರ್ ಐದನೇ ತಾರೀಕು ಆಚರಣೆಯನ್ನು ಮಾಡಲಾಗ್ತಾ ಇದೆ. ಕಾರ್ತಿಕ ಪೂರ್ಣಿಮಾ ದಿನ ನೋಡ್ರಿ ಪೂಜೆಯನ್ನು ಮಾಡೋದು ಮಾತ್ರ ಅಲ್ಲದೆ ದೀಪಗಳನ್ನು ಬೆಳಗಿಸೋದು ಕೂಡ ಹೆಚ್ಚು ಪ್ರಯೋಜನಕಾರಿ ಅಂತ ಹೇಳ್ಬೋದು. ಈ ಕಾರ್ತಿಕ ಪೂರ್ಣಿಮಾ ದಿನದಂದು ಮೂರುನೂರ ಅರವತ್ತೈದು ಬತ್ತಿಯ ದೀಪವನ್ನು ಹಚ್ಚಿಡುವಂಥ ಸಂಪ್ರದಾಯ ಕೂಡ ಬಹಳ ಹಿಂದಿನಿಂದ ಪಾಲಿಸಿಕೊಂಡು ಬಂದಿರುವಂಥ ಒಂದು ಸಂಪ್ರದಾಯ ನೋಡ್ರಿ. ಈ ಒಂದು ಹುಣ್ಣಿಮೆ ದಿವಸ ಈ ಒಂದು ಬತ್ತಿಯನ್ನು ದೀಪವನ್ನು ಯಾಕೆ ಹಚ್ಚಿಡಬೇಕು, ಈ ಮುನ್ನೂರ ಅರವತ್ತೈದು ಬತ್ತಿಗಳ ದೀಪವನ್ನು ಮಾಡುವುದು ಹೇಗೆ ಅಂತ ಅನ್ನೋದು ನೋಡೋಣಂತೆ. ನಾನು ಹೋದ ವರ್ಷ ಕೂಡ ಈ ಒಂದು ದೀಪವನ್ನು ಯಾವ ಥರ ಹಚ್ಚಬೇಕು ದೇವಸ್ಥಾನದಲ್ಲಿ ಅನ್ನೋದನ್ನು ಕೂಡ ತೋರಿಸಿದ್ದೀನಿ. ಆ ಒಂದು ಲಿಂಕನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿರಿ. ಈ ಕಾರ್ತಿಕ ಮಾಸದ ಪೂರ್ಣಿಮಾ ನೋಡಿರಿ, ಈ ಕಾರ್ತಿಕ ಮಾಸದ ಪೂರ್ಣಿಮಾ ತಿಥಿ ಈ ದಿವಸ. ಈ ಒಂದು ತಿಥಿಯನ್ನು ನವಂಬರ್ ಐದನೇ ತಾರೀಕು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಮತ್ತು ಕಾರ್ತಿಕ ಪೂರ್ಣಿಮಾ ದಿವಸ ನಿಮಗೆ ಹಚ್ಚೋದಕ್ಕೆ ಆಗದೇ ಇದ್ದರೆ ನೀವು ಬೇರೆ ಸೋಮವಾರ ದಿವಸ ಅಂದರೆ ಕಾರ್ತಿಕ ಸೋಮವಾರ ಮುಗಿಯೋಷ್ಟರಲ್ಲಿ ಆ ಟೈಮಲ್ಲಿ ಕೂಡ ಈ ಒಂದು ದೀಪವನ್ನು ಹಚ್ಚಿಡ್ಬೋದು. ಮೂರುನೂರ ಅರವತ್ತೈದು ಬತ್ತಿ ಇರುವಂತಹ ದೀಪ ನೋಡಿರಿ. ಈ ದೀಪವನ್ನು ಹಚ್ಚೋದು ಮತ್ತು ದೀಪದಾನ ಮಾಡೋದು ಕೂಡ ಅಷ್ಟೇ ಮಹತ್ವವನ್ನು ಪಡೆದಿದೆ ಅಂತ ಹೇಳ್ಬೋದು. ಧಾರ್ಮಿಕ ನಂಬಿಕೆ ಪ್ರಕಾರ ನೋಡಿರಿ, ಎಲ್ಲ ದೇವರು ನೋಡಿರಿ ದೇವ ದೀಪಾವಳಿಯಿಂದ ಅಂದರೆ ಕಾರ್ತಿಕ ಪೂರ್ಣಿಮಾ ದಿನದಂದು ಭೂಮಿ ಮೇಲೆ ಇಳಿತಾರೆ ಅಂತ ಹೇಳಲಾಗತ್ತೆ. ಅದಕ್ಕಾಗಿಯೇ ಇದನ್ನು ದೇವತೆಗಳ ದೀಪಾವಳಿ ಅಂತಂದು ಕರೀತಾರೆ ನೋಡಿರಿ. ಈ ದಿನ ವಿಷ್ಣು, ಲಕ್ಷ್ಮಿ ಮತ್ತು ಮಹಾದೇವರನ್ನು ಪೂಜಿಸಲು ಅತ್ಯಂತ ಶುಭ ದಿನ ಅಂತಲೇ ಹೇಳ್ಬೋದು. ಈ ಕಾರ್ತಿಕ ಪೂರ್ಣಿಮೆಯಂದು ದೀಪಗಳನ್ನು ಬೆಳಗಿಸೋದು ಮತ್ತು ದೀಪಗಳನ್ನು ದಾನ ಮಾಡುವಂಥ ಒಂದು ಸಂಪ್ರದಾಯ ಬಹಳನ ಹಳೆಯದು ಅಂತಲೇ ಹೇಳ್ಬೋದು. ಮತ್ತು ಕೆಲವರು ಏನಂದ್ರೆ ಈ ದಿನದಂದು ಮೂರುನೂರ ಅರವತ್ತೈದು ಬತ್ತಿಯ ದೀಪಗಳನ್ನು ಕೂಡ ಹಚ್ಚಿ ಇಡ್ತಾರೆ. ಈ ಒಂದು ಮೂರುನೂರ ಅರವತ್ತೈದು ಬತ್ತಿಯ ದೀಪಗಳನ್ನು ಹಚ್ಚಿಡುವುದರ ಒಂದು ಪ್ರಯೋಜನ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ನೋಡಿರಿ. ಹಚ್ಚೋದೇನು ಸರಳ ಐತೆ ನೋಡಿರಿ. ಈ ದೀಪವನ್ನು ಹಚ್ಚಿಡುವಂಥದ್ದು ಭಾರಿ ಶ್ರೇಷ್ಠ ಅಂತಲೇ ಹೇಳ್ಬೋದು. ಮತ್ತು ಯಾವ ಸಮಯದಲ್ಲಿ ಈ ಒಂದು ಮೂರುನೂರ ಅರವತ್ತೈದು ಬತ್ತಿಯ ದೀಪವನ್ನು ಹಚ್ಚಬೇಕು ಅನ್ನೋದನ್ನು ನೋಡೋಣಂತೆ. ಕಾರ್ತಿಕ ಪೂರ್ಣಿಮಾ ದಿನದಂದು ನೋಡಿರಿ ದೀಪವನ್ನು ಹಚ್ಚಿಡೋದು ತುಂಬಾ ಶ್ರೇಷ್ಠ. ಮತ್ತು ಅದರಲ್ಲಿ ಕಾರ್ತಿಕ ಪೂರ್ಣಿಮಾ ದಿವಸ ಒಂದಲ್ಲ ಎರಡಲ್ಲ ಬರೋಬ್ಬರಿ ಮೂರುನೂರ ಅರವತ್ತೈದು ಬತ್ತಿಯ ದೀಪಗಳನ್ನು ಹಚ್ಚಿಡೋದು ಸಾಂಪ್ರದಾಯಿಕ ಆಚರಣೆ ಅಂತಲೇ ಹೇಳ್ಬೋದು. ಈ ದಿನದಂದು ಮುನ್ನೂರ ಅರವತ್ತೈದು ಬತ್ತಿಯ ದೀಪವನ್ನು ಹಚ್ಚಿಡೋದ್ರಿಂದ ಅದು ನಮಗೆ ವರ್ಷ ಪೂರ್ತಿ ನಾವು ದೀಪಗಳನ್ನು ದಾನ ಮಾಡಿದಷ್ಟು ಪುಣ್ಯಫಲವನ್ನು ನೀಡುತ್ತೆ ಅಂತ ಹೇಳ್ಬೋದು. ಈ ಮುನ್ನೂರ ಅರವತ್ತೈದು ಬತ್ತಿಯ ದೀಪವನ್ನು ನಾವು ವಿಶೇಷವಾಗಿ ಮುಸ್ಸಂಜೆ ಸಮಯದಲ್ಲಿ ಹಚ್ಚಿದರೆ ಶ್ರೇಷ್ಠ ನೋಡಿರಿ. ಇವತ್ತು ಹಚ್ಚೋಕ್ಕಾಗಿಲ್ಲ ಅಂದರೆ ನೀವು ಮತ್ತೆ ಈ ಕಾರ್ತಿಕ ಮಾಸದಲ್ಲಿ ಯಾವತ್ತಾದರೂ ಒಂದು ದಿವಸ ಹಚ್ಕೋಬೋದು. ಅದು ಸೋಮವಾರ ಆದರೆ ವಿಶೇಷ ನೋಡಿರಿ. ಇದು ಪುಣ್ಯ ಫಲಗಳನ್ನು ನೀಡುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಬತ್ತಿಗಳ ದೀಪವನ್ನು ನಾವು ಎಲ್ಲಿ ಹಚ್ಚಿಡಬೇಕು ಅಂತ ನೋಡೋದಾದರೆ ದೇವ ದೀಪಾವಳಿ ಅಂತ ಕರೆಯಲ್ಪಡುವಂತಹ ಈ ಒಂದು ಹುಣ್ಣಿಮೆ ದಿನ ನಾವು ಈ ಮುನ್ನೂರ ಅರವತ್ತೈದು ಬತ್ತಿಗಳ ದೀಪವನ್ನು ಹಚ್ಚಿಡಬೇಕು. ಮತ್ತು ಈ ದೀಪವನ್ನು ಎಲ್ಲಂದರಲ್ಲಿ ಹಚ್ಚಬಾರ್ದು ನೋಡಿರಿ. ಆ ಥರ ಹಚ್ಚಿದರೆ ಪ್ರಯೋಜನ ನಮಗೆ ಸಿಗೋದಿಲ್ಲ. ಯಾಕಪ್ಪ ಅಂದರೆ ಈ ದೀಪವನ್ನು ಹಚ್ಚಿಡೋದಕ್ಕೆ ಅದರದೇ ಆದ ಒಂದು ನಿಯಮ ಐತಿ. ಮತ್ತು ಈ ಒಂದು ಮುನ್ನೂರ ಅರವತ್ತೈದು ಬತ್ತಿಗಳ ದೀಪವನ್ನು ನಾವು ಮನೆಯ ದೇವರ ಕೋಣೆಯಲ್ಲಿ ಮತ್ತು ತುಳಸಿ ಗಿಡದ ಬಳಿ ಏನಪ್ಪ ಅಂದ್ರೆ ಪವಿತ್ರವಾದ ಒಂದು ನದಿಯ ದಡದಲ್ಲಿ ಅಥವಾ ಶಿವನ ದೇವಸ್ಥಾನದಲ್ಲಿ, ಇಲ್ಲ ಅಂದರೆ ವಿಷ್ಣುವಿನ ದೇವಸ್ಥಾನದಲ್ಲಿ ಹಚ್ಚಿ ಇಡ್ಬೋದು. ಶಿವನ ದೇವಸ್ಥಾನದಲ್ಲಿ ಹತ್ತಿರ ಇದ್ದರೆ ಅಲ್ಲಿ ಹಚ್ಚಿ ಇಡ್ಬೋದು ನೋಡಿರಿ. ಮರದ ಮಣೆ ಮೇಲೆ ಅಥವಾ ಒಂದು ತಟ್ಟೆಯ ಮೇಲೆ ಇದನ್ನು ಹಚ್ಚಿ ಇಡಬೇಕು ನೋಡಿರಿ. ತುಳಸಿ ಗಿಡದ ಬಳಿ ಮತ್ತು ಈ ದೀಪವನ್ನು ಹಚ್ಚಿಡ್ತಾ ಇದ್ದರೆ ಗಿಡದಿಂದ ಸ್ವಲ್ಪ ಅಂತರದಲ್ಲಿ ಈ ಒಂದು ದೀಪವನ್ನು ಹಚ್ಚಿ ಇಡಬೇಕು. ಯಾಕಪ್ಪ ಅಂತಂದರೆ ಈ ದೀಪದಲ್ಲಿ ನಾವು ಒಂದಲ್ಲ ಎರಡಲ್ಲ ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಹಾಕಿರ್ತೀವಿ. ಇಲ್ಲಿ ನಾ ಚಿತ್ರದೊಳಗೆ ತೋರಿಸ್ತಾ ಇದ್ದೀನಿ ನೋಡಿರಿ, ಈ ಥರ ಬತ್ತಿ ಇರುತ್ತೆ. ನಾನು ಹೋದ ವರ್ಷನೂ ಕೂಡ ಇದನ್ನು ತೋರಿಸಿದ್ದೀನಿ. ಈ ಸತಿ ಆದರೆ ಕಾರ್ತಿಕ ಮಾಸ ಮುಗಿಯೋಷ್ಟರಲ್ಲಿ ಒಂದು ಸತಿ ಅದನ್ನು ತೋರಿಸ್ತೀನಿ ಯಾವ ಥರ ಮಾಡಬೇಕೇನೋ ಅಂತ. ಈ ಥರ ಒಂದು ಸರಳವಾಗಿ ಹಚ್ಚುವಂಥದ್ದು ಇರುತ್ತೆ ನೋಡಿರಿ. ಇಲ್ಲ ಅಂದರೆ ನೀವು ಅಡಿಕೆ ಪ್ಲೇಟ್ ಅಂತೀವಲ್ಲ ಅದರಲ್ಲಾದ್ರೂ ಹಚ್ಚಿ ಇಡ್ಬೋದು. ದೇವಸ್ಥಾನದಲ್ಲಿ ತೊಗೊಂಡೋಗಿ ಅಲ್ಲಿ ಹಚ್ಚಿಡ್ಬೋದು ನೋಡಿರಿ. ಈ ಥರ ಒಂದು ಹಾಕಿ ಬತ್ತಿಗಳನ್ನು ಹಾಕಿ ನಾವು ಈ ದೀಪವನ್ನು ಹಚ್ಚೋದ್ರಿಂದ ಇದರಿಂದ ಶಾಖ ಕೂಡ ಹೆಚ್ಚಾಗಿರುತ್ತೆ. ಹಾಗಾಗಿ ತುಳಸಿಗೆ ಇದರ ಶಾಖ ಹತ್ತದೇ ಇರೋ ಥರ ಸ್ವಲ್ಪ ಅಂತರದಲ್ಲಿ ಗಿಡದ ಹತ್ತಿರ ಇಟ್ಟು ಈ ದೀಪವನ್ನು ಹಚ್ಚಿ ಜಾಗರೂಕವಾಗಿ ಹಚ್ಚಿಡ್ಬೇಕು ನೋಡಿರಿ. ಈ ಒಂದು ಮುನ್ನೂರ ಅರವತ್ತೈದು ಬತ್ತಿಗಳು ಇರೋ ಇರುವಂಥ ದೀಪವನ್ನು ನಾವು ಮನೆಯಲ್ಲಿನ ತಯಾರಿಸ್ಕೋಬೋದು, ಇಲ್ಲಾಂದರೆ ಈಗ ರೆಡಿನೂ ಕೂಡ ಸಿಗ್ತವೆ. ಆ ಥರನಾದರೂ ನೀವು ತೊಗೋಬೋದು. ಮನೆಯಲ್ಲಂದರೆ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಎಳೆ ತಕ್ಕೊಂಡು ಮೊದಲೇ ಮಾಡಿಟ್ಕೊಂಡ್ರೆ ಒಳ್ಳೆಯದು. ನೀವು ಬೇರೆ ದಿವಸ ಹಚ್ಚೋದಾದರೆ ನಿಧಾನಕ್ಕೆ ಮಾಡಿ ಇಟ್ಕೊಂಡು ಹಚ್ಬೋದು ನೋಡಿರಿ. ಭಾಗ ಮಾಡಿರೋಂಥ ಒಂದು ತೆಂಗಿನಕಾಯಿ ಚಿಪ್ಪು ಅಥವಾ ದೊಡ್ಡ ಮಣ್ಣಿನ ದೀಪ, ಹಿತ್ತಾಳೆ ದೀಪವನ್ನು ತೊಗೊಂಡಾದರೂ ನೀವು ಹಚ್ಬೋದು. ಮಣ್ಣಿನ ದೀಪದಲ್ಲಿ ಹಚ್ಚಿದ್ರೂ ಸರಿ. ಬಳಿಕ ಏನಪ್ಪ ಅಂತಂದ್ರೆ ಹತ್ತಿಯ ಒಂದು ಬತ್ತಿಗಳನ್ನು ದಾರಗಳನ್ನು ತೆಗೆದುಕೊಂಡು ಆ ಒಂದು ಹದಿನೈದು ದಾರಗಳನ್ನು ತೆಗೆದುಕೊಂಡು ಅದನ್ನ ಇಪ್ಪತ್ತೈದು ಬಾರಿ ಸುತ್ತಿದ್ರೆ ಏನಪ್ಪ ಅಂದ್ರೆ ಮುನ್ನೂರ ಎಪ್ಪತ್ತೈದು ಬತ್ತಿಗಳು ಆಗತ್ತೆ ನೋಡಿರಿ. ಈ ಹತ್ತಿಯಿಂದ ಒಂದೊಂದೇ ಬತ್ತಿಯನ್ನು ಮಾಡಿಕೊಳ್ಳೋದಕ್ಕಿಂತ ಇದು ಸರಳ ವಿಧಾನ ಅಂತಲೇ ಹೇಳ್ಬೋದು. ಯಾಕಂದ್ರೆ ಮುನ್ನೂರ ಅರವತ್ತೈದು ಮಾಡಬೇಕಪ್ಪ ಅಂದ್ರೆ ಒಂದೊಂದು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಹದಿನೈದು ಎಳೆಯ ದಾರಗಳನ್ನು ತೊಗೊಂಡು ಅದನ್ನು ಇಪ್ಪತ್ತೈದು ಬಾರಿ ಸುತ್ತಕೊಂಡ್ರೆ ಅದು ಅಷ್ಟು ಬತ್ತಿಗಳು ಆಗತ್ತೆ ನೋಡಿರಿ. ಇದು ಸರಳ ವಿಧಾನ ಅಂತಲೇ ಹೇಳ್ಬೋದು. ಈ ಒಂದು ಮುನ್ನೂರ ಎಪ್ಪತ್ತೈದರೊಳಗೆ ನೀವು ಹತ್ತನ್ನು ಪ್ರತ್ಯೇಕ ಇಟ್ಕೊಂಡು ಮುನ್ನೂರ ಅರವತ್ತೈದು ಬತ್ತಿಗಳ ಜೊತೆ ಒಂದು ಗುಚ್ಛವನ್ನು ಮಾಡಿ ಆ ನಂತರ ಅದನ್ನು ಹತ್ತಿ ಒಂದು ಬತ್ತಿಯಿಂದ ಎಲ್ಲ ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಕಟ್ಟಿ ಗಂಟನ್ನು ಹಾಕ್ಬೋದು. ಮಾಡೋ ಮೆಥಡ್ ಒಬ್ಬೊಬ್ರದ್ದು ಬೇರೆ ಇರುತ್ತೆ. ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ಮಾಡಿರಿ. ಇಲ್ಲಾಂದರೆ ರೆಡಿ ಸಿಗುವಂಥದ್ದಾದರೂ ತಂದು ಹಚ್ಬೋದು. ಅಥವಾ ಮನೆಯಲ್ಲಿ ರೆಡಿ ಬತ್ತಿ ಲಡಿ ಇರುತ್ತೆ ನೋಡಿರಿ, ಅದರಿಂದನಾದರೂ ಮಾಡಿರಿ. ಸಾಧ್ಯ ಆದರೆ ನಾನು ಒಂದು ವಿಡಿಯೋದಲ್ಲಿ ಇದನ್ನು ತೋರಿಸ್ತೀನಿ ಯಾವ ಥರ ಮಾಡಬೇಕು ಅಂತ. ನಂತರ ಏನಂದ್ರೆ ದೀಪಕ್ಕೆ ಶುದ್ಧ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಬೇಕು. ಈ ಮುನ್ನೂರ ಅರವತ್ತೈದು ಬತ್ತಿಗಳನ್ನು ದೀಪದಲ್ಲಿಟ್ಟು ಅದನ್ನು ಬೆಳಗಿಸಿ, ಅದನ್ನೇನಪ್ಪ ಅಂದ್ರೆ ಅರಿಶಿನ, ಕುಂಕುಮ, ಗಂಧಾಕ್ಷತೆಯಿಂದ ದೀಪವನ್ನು ಅಲಂಕಾರ ಮಾಡಿ, ಆ ನಂತರ ಅದು ಸಂಪೂರ್ಣವಾಗಿ ಉರಿದು ಹೋದ ಬಳಿಕ ಏನಂದ್ರೆ ಅದನ್ನು ನೀರಿನಲ್ಲಿ ತೇಲ್ಬಿಡ್ಬೇಕು ಅಥವಾ ಮಣ್ಣಿನಲ್ಲಿ ಕೂಡ ಇಡ್ಬೋದು ನೋಡಿರಿ. ಈ ಥರ ಒಂದು ದೀಪವನ್ನು ಹಚ್ಚುವಂಥದ್ದು. ಮತ್ತು ಇದರ ಮಹತ್ವ ಕೂಡ ಧಾರ್ಮಿಕವಾಗಿ ತುಂಬಾ ಐತಿ ಅಂತಲೇ ಹೇಳ್ಬೋದು ನೋಡಿರಿ. ಈಗ ನಾನು ಈ ಚಿತ್ರದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿರಿ, ಈ ಥರ ನೀವು ಹಚ್ಕೋಬೋದು. ನಾವು ಇದನ್ನು ದೇವಸ್ಥಾನದಲ್ಲಿನೇ ಹಚ್ಚುವಂಥದ್ದು ನೋಡಿರಿ. ಮನೆ ದೇವಸ್ಥಾನದಲ್ಲಿ ಹೋಗಿ ಹಚ್ಚಿ ಬಂದಿದ್ದೆ, ಅದನ್ನು ವೀಡಿಯೋ ಕೂಡ ಹಾಕಿದ್ದೀನಿ. ಮತ್ತು ಈ ಒಂದು ಧಾರ್ಮಿಕ ನಂಬಿಕೆ ಪ್ರಕಾರ ಈ ಕಾರ್ತಿಕ ಹುಣ್ಣಿಮೆ ದಿವಸ ಮುನ್ನೂರ ಅರವತ್ತೈದು ಬತ್ತಿಗಳ ದೀಪವನ್ನು ಬೆಳಗಿಸೋದ್ರಿಂದ ಏನಪ್ಪ ಅಂದ್ರೆ ವರ್ಷವಿಡೀ ನಾವು ಪೂರ್ಣಿಮಾವನ್ನು ಅಥವಾ ಹುಣ್ಣಿಮೆಯನ್ನು ಆಚರಿಸಿದಂತಹ ಒಂದು ಪ್ರಯೋಜನವನ್ನು ಕೂಡ ಪಡ್ಕೋಬೋದು. ಮತ್ತು ಅದ್ರ ಜೊತೆಗೆ ನಾವು ಯಾವಾಗಾದ್ರೂ ಮನೆಯಲ್ಲಿ ದೀಪ ಹಚ್ಚಿರೋದಿಲ್ಲ ನೋಡಿರಿ, ಅದೆಲ್ಲನೂ ಕೂಡ ಇದರಲ್ಲಿ ಬರುತ್ತೆ ಅಂತಲೇ ಹೇಳ್ಬೋದು ನೋಡಿರಿ. ಹಚ್ಚಿದ ಒಂದು ಪುಣ್ಯ ಸಿಗುತ್ತೆ. ಈ ದೀಪವನ್ನು ಏನಂದ್ರೆ ಮನೆಯ ದೇವರ ಕೋಣೆಯಲ್ಲಿ ಇಲ್ಲಾಂದರೆ ತುಳಸಿ ಗಿಡದ ಬಳಿ ಮತ್ತು ಅರಳಿ ಮರದ ಬಳಿ ಮತ್ತು ದೇವಸ್ಥಾನದಲ್ಲಿ ಬೆಳಗಿಸೋದು ಭಾಳ ಶುಭ ಅಂತಲೇ ಪರಿಗಣಿಸ್ತಾರೆ. ಮತ್ತು ಕಾರ್ತಿಕ ಹುಣ್ಣಿಮೆಯಂದು ನೋಡಿರಿ ಮುನ್ನೂರ ಅರವತ್ತೈದು ಬತ್ತಿಗಳ ಒಂದು ದೀಪವನ್ನು ಬೆಳಗೋದ್ರಿಂದ ದೈನಂದಿನ ಪೂಜೆ ಮಾಡೋದಕ್ಕೆ ಇದು ಸಮಾನಾಗಿರುತ್ತೆ ಅಂತ ಹೇಳ್ಬೋದು. ಮತ್ತು ಆ ಒಂದು ಪೂಜೆಯ ಫಲ ನಮಗೆ ಸಿಗುತ್ತೆ ಅಂತ ಹೇಳ್ಬೋದು ನೋಡಿರಿ. ಪ್ರತಿದಿನ ಪೂಜೆ ಮಾಡಲು ಸಾಧ್ಯವಾಗದೇ ಇರೋರು ಕಾರ್ತಿಕ ಪೂರ್ಣಿಮಾ ದಿವಸ ಈ ದೀಪವನ್ನು ಬೆಳಗಿಸುವ ಮುಖಾಂತರ ಅದರ ಒಂದು ಪ್ರಯೋಜನವನ್ನು ಪಡ್ಕೋಬೋದು. ಮತ್ತು ಏನಂದ್ರೆ ಕಾರ್ತಿಕ ಪೂರ್ಣಿಮಾ ದಿವಸ ನೀವೇನಂದ್ರೆ ಈ ದೀಪವನ್ನು ಬೆಳಗಿಸಿದ್ರೆ ಶ್ರೇಷ್ಠ. ಮತ್ತು ಮನೆಗೆ ಏನೇನು ತರ್ಬೋದು ಅಂತ ನೋಡೋದಾದರೆ ನಾವು ಈ ಹುಣ್ಣಿಮೆ ದಿವಸ ಮಣ್ಣಿನ ದೀಪವನ್ನು ತರುವಂಥದ್ದು ಶ್ರೇಷ್ಠ ನೋಡಿರಿ ಮನೆಗೆ. ಮತ್ತು ಅದ್ರ ಜೊತೆಗೆ ಮಣ್ಣಿನ ಮಡಕೆ, ಮಣ್ಣಿನ ಮೂರ್ತಿ ಏನಾದರೂ ನಿಮ್ಗೆ ಇಷ್ಟ ಇದ್ದು ತರಬೇಕು ಅಂತ ಅಂದ್ಕೊಂಡಿದ್ರೆ ಈ ದಿವಸ ತರೋದು ಒಳ್ಳೆಯದು. ಮತ್ತು ಅದ್ರ ಜೊತೆಗೆ ಮಣ್ಣಿನ ಆನೆ ಏನಾದರೂ ಸಿಗ್ತಾವಂದ್ರೆ ಅದನ್ನು ಕೂಡ ತರ್ಬೋದು ನೋಡಿರಿ. ಈ ಹುಣ್ಣಿಮೆ ದಿನ ತರೋದು ಶ್ರೇಷ್ಠ ಅಂತ ಹೇಳ್ತಾರೆ. ಇದಿಷ್ಟೇನಪ್ಪ ಅಂದ್ರೆ ಕಾರ್ತಿಕ ಮಾಸದ ಮುನ್ನೂರ ಅರವತ್ತೈದು ಬತ್ತಿಗಳ ದೀಪಾರಾಧನೆ ನಾನು ನಿಯಮಬದ್ಧವಾಗಿ ತೋರಿಸಿದ್ದೀನಿ. ಆದರೆ ಈ ಸರಿನೂ ಕೂಡ ಇನ್ನೊಂದು ಈ ಒಂದು ಹಚ್ಚುವಂಥದ್ದು ಯಾವ ಥರ ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿರಿ. ಸಾಯಂಕಾಲ ಹೊತ್ತು ಹಚ್ಚೋದು ಶ್ರೇಷ್ಠ, ಗೋಧೂಳಿ ಸಮಯದಲ್ಲಿ ಹಚ್ಚಿರಿ ದೇವಸ್ಥಾನದಲ್ಲಿ. ಆದರೆ ಇದು ಸರ್ವಶ್ರೇಷ್ಠ ದೀಪ ಅಂತಲೇ ಹೇಳ್ಬೋದು ನೋಡಿರಿ. ಈ ಒಂದು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಮತ್ತು ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತು ನಾನು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.